ಎಲ್ಲರಿಗೆ ನಮಸ್ಕಾರ. ಬುತ್ತಿ ಕಟ್ಟೋ ಮನುಜ ಬುತ್ತಿ ಕಟ್ಟೋ, ಬಹುದೂರದ ಅಚ್ಚುತನೂರಿಗೆ ಹೋಗಲು ಬುತ್ತಿ ಕಟ್ಟೋ ಮನುಜ ಬುತ್ತಿ ಕಟ್ಟೋ, ಬಹುದೂರದ ಅಚ್ಚುತನೂರಿಗೆ ಹೋಗಲು ಬುತ್ತಿ ಕಟ್ಟೋ. ಅರುಣೋದಯದಲೆದ್ದು ಹರಿನಾಮ ಸ್ಮರಣೆಂಬೋ ಅತಿ ರುಚಿಯಾದ ಅಡುಗೆ ಮಾಡಿ, ಅರುಣೋದಯದಲೆದ್ದು ಹರಿನಾಮ ಸ್ಮರಣೆಂಬೋ ಅತಿ ರುಚಿಯಾದ ಅಡುಗೆ ಮಾಡಿ, ಅಡಿಯಡಿಗೂ ಆ ಅಡುಗೆ ರುಚಿಯ ಸವಿದು, ಅಡಿಯಡಿಗೂ ಆ ಅಡುಗೆಯ ರುಚಿಯ ಸವಿದು, ಸಡಗರದಿಂದ ನೀ ಬುತ್ತಿ ಕಟ್ಟೋ, ಬುತ್ತಿ ಕಟ್ಟೋ ಮನುಜ ಬುತ್ತಿ ಕಟ್ಟೋ, ಬಹುದೂರದ ಅಚ್ಚುತನೂರಿಗೆ ಹೋಗಲು ಬುತ್ತಿ ಕಟ್ಟೋ. ಅರಿಷಡ್ವರ್ಗಗಳೆಂಬ ಆರು ಕಳ್ಳರುಳ್ಳ ಆ ಮಾರ್ಗವ ತೊರೆದು ಬೇರೆ ಮಾರ್ಗದಿಂದ, ಅರಿಷಡ್ವರ್ಗಗಳೆಂಬ ಆರು ಕಳ್ಳರುಳ್ಳ ಆ ಮಾರ್ಗವ ತೊರೆದು ಬೇರೆ ಮಾರ್ಗದಿಂದ ಅಸುರಾರಿಯ ಸೇರಲು ಅತಿ ತೀವ್ರದಿಂದಲೇ, ಅಸುರಾರಿಯ ಸೇರಲು ಅತಿ ತೀವ್ರದಿಂದಲೇ ಅರ್ಚನೆ ಎಂಬ ಅಡುಗೆ ಮಾಡಿ ನೀ ಬುತ್ತಿ ಕಟ್ಟೋ ಮನುಜ ಬುತ್ತಿ ಕಟ್ಟೋ, ಬಹುದೂರದ ಅಚ್ಚುತನೂರಿಗೆ ಹೋಗಲು ಬುತ್ತಿ ಕಟ್ಟೋ. ಭರದಿಂದ ಹರಿವ ಭವಸಾಗರವ ದಾಟಲು ಹರಿಭಜನೆ ಎಂಬ ದೊಡ್ಡ ನಾವೇ ಹಿಡಿದು, ಭವದಿಂದ ಹರಿವ ಭವಸಾಗರವ ದಾಟಲು ಹರಿಭಜನೆ ಎಂಬ ದೊಡ್ಡ ನಾವೇ ಹಿಡಿದು, ಸಾಧು ಸಜ್ಜನರ ಸಂಗವ ಸೇರಿ ನೀ, ಸಾಧು ಸಜ್ಜನರ ಸಂಗವ ಸೇರಿ ನೀ, ಸನ್ಮಾರ್ಗವೆಂಬೋ ಹಾದಿಯಲಿ ನೀ ನಡೆಯೋ ಬುತ್ತಿ ಕಟ್ಟೋ ಮನುಜ ಬುತ್ತಿ ಕಟ್ಟೋ, ಬಹುದೂರದ ಅಚ್ಚುತನೂರಿಗೆ ಹೋಗಲು ಬುತ್ತಿ ಕಟ್ಟೋ.
ಕಳೆದೋದ ವ್ಯಾಳ್ಯಕ್ಕೆ ನೀ ಚಿಂತಿಸದೆ ಉಳಿದ ವ್ಯಾಳ್ಯದಿ ನೀ ಭರದಿ ಮುನ್ನಡೆಯೋ. ಕಳೆದೋದ ವ್ಯಾಳಕ್ಕೆ ನೀ ಚಿಂತಿಸದೆ ಉಳಿದ ವ್ಯಾಳ್ಯದಿ ನೀ ಭರದಿ ಮುನ್ನಡೆಯೋ. ದೃಢಭಕ್ತಿ ಎಂಬೋ ಕಡುಹಾದಿಲಿ ನಡೆದರೆ, ದೃಢಭಕ್ತಿ ಎಂಬೋ ಕಡುಹಾದಿಲಿ ನಡೆದರೆ ಬಿಡದೆ ಸೇರುವಿನಿ ಜಯರಾಮನ ಪಾದವ. ದೃಢಭಕ್ತಿ ಎಂಬ ಕಡುಹಾದಿಲಿ ನಡೆದರೆ ಬಿಡದೆ ಸೇರುವಿನಿ ಜಯರಾಮನ ಪಾದವ. ಬುತ್ತಿ ಕಟ್ಟೋ ಮನುಜ ಬುತ್ತಿ ಕಟ್ಟೋ, ಬಹುದೂರದ ಅಚ್ಚುತನೂರಿಗೆ ಹೋಗಲು. ಬುತ್ತಿ ಕಟ್ಟೋ ಮನುಜ ಬುತ್ತಿ ಕಟ್ಟೋ, ಬುತ್ತಿ ಕಟ್ಟೋ ಮನುಜ ಬುತ್ತಿ ಕಟ್ಟೋ.